ನಮಸ್ಕಾರ ವೀಕ್ಷಕರೇ! ಹುಟ್ಟಿದ ಮಗುವಿನಿಂದ ಸಾಯುವ ಹಿರಿಯರವರೆಗೂ ಕಂಡುಬರುವ ಸಾಮಾನ್ಯ ಭಾವನೆಯೇ ಆಸೆ. ಆಸೆ ಇಲ್ಲದ ಮನುಷ್ಯನನ್ನು ಹುಡುಕುವುದು ಎಂದರೆ ಸಾವಿಲ್ಲದ ಮನೆಯಲ್ಲಿ ಸಾಸುವೆ ಕಾಳು ಹುಡುಕಿದಂತೆ. ಬಹುಶಃ ಮನುಷ್ಯನಿಗೆ ಆಸೆಗಳೇ ಇಲ್ಲದೆ ಹೋಗಿದ್ದರೆ ನಾವು ನೋಡುತ್ತಿರುವ ಈ ಜಗತ್ತು ಇವತ್ತು ಹೀಗಿರುತ್ತಾ ಇರಲಿಲ್ಲ. ಆಸೆ ಇರಬೇಕು, ಆದರೆ ಅತಿ ಆಸೆ ಇರಬಾರದು ಎಂಬುದೊಂದು ಗಾದೆ ಮಾತಿದೆ. ಅತಿ ಆಸೆ ಇರಬಾರ್ದು ಎನ್ನುವುದೇ ಆದರೆ ಆ ಅತಿ ಆಸೆಯ ಎಕ್ಸಾಕ್ಟ್ ಲಿಮಿಟ್ ಪಾಯಿಂಟ್ ಯಾವುದು? ಎಲ್ಲಿಯವರೆಗಿನ ಆಸೆ ಒಳ್ಳೆಯದು? ಯಾವ ಆಸೆಗಳನ್ನು ಅತಿ ಎಂದು ನಾವು ಪರಿಗಣಿಸಬೇಕು? ಎಲ್ಲಕ್ಕಿಂತ ಮುಖ್ಯವಾಗಿ ಆಸೆ ಎಂಬುದೇ ಮೊದಲು ಸರಿನಾ ಅಥವಾ ತಪ್ಪಾ? ಬನ್ನಿ ಸುದೀರ್ಘವಾಗಿ ನೋಡೋಣ. ಅತಿ ಎಂದರೆ ಅದರ ನಿಜವಾದ ಅರ್ಥವೇನು? ಅತಿಯಾಗಿ ತಿಂದರೆ ಹೊಟ್ಟೆಗೆ ತೊಂದರೆಯಾಗುತ್ತದೆ. ಹೊಟ್ಟೆಗೆ, ದೇಹಕ್ಕೆ ಅಗತ್ಯವಿರುವಷ್ಟು ಮಾತ್ರ ತಿಂದರೆ ಒಳ್ಳೆಯದು. ಹಾಗಾದರೆ ಅಗತ್ಯಕ್ಕಿಂತ ಹೆಚ್ಚಿನದನ್ನು ನಾವು ಅತಿ ಎಂದು ಪರಿಗಣಿಸಬಹುದು ಅಲ್ವಾ? ಸೊ ಇವಾಗ ನಮ್ಮೆಲ್ಲರ ವಿಷಯಕ್ಕೆ ಬರೋಣ. ನಾವು ಅಗತ್ಯಕ್ಕೆ ತಕ್ಕಂತೆ ಅತಿ ಆಸೆ ಇಲ್ಲದೆ ಬದುಕು ನಡೆಸುತ್ತಿದ್ದೇವಾ? ಹೌದು ಎನ್ನುವವರು ಯಾರಾದರೂ ಒಬ್ಬರಿದ್ದರೂ ಕಮೆಂಟಲ್ಲಿ ತಿಳಿಸಿ. ಇಂದು ನಿಮ್ಮ ಹೊಟ್ಟೆ ತುಂಬುವಷ್ಟು ಆಹಾರ ನಿಮ್ಮಲ್ಲಿದೆ ಎಂದಾದರೆ ನೀವು ಅತಿ ಆಸೆ ಪಡುತ್ತಿಲ್ಲ ಅಂತಲೇ ಅರ್ಥ. ಒಂದು ವಾರಕ್ಕೆ ಆಗುವಷ್ಟು ಆಹಾರವನ್ನು ಶೇಖರಿಸಿಟ್ಟುಕೊಂಡಿದ್ದೀರಿ ಎಂದರೆ ಅದು ಅತಿ ಆಸೆಯೇ. ಅರೆ, ಅದು ಹೇಗೆ ಅಂತ ನೀವು ಕೇಳಬಹುದು. ನೋಡಿ, ಇಂದು ನಿಮ್ಮ ಅಗತ್ಯತೆ ಪೂರೈಕೆಗಾಗಿ ಬಳಕೆಯಾಗುವ ಆಹಾರ ನಿಮ್ಮ ಆಸೆಯನ್ನು ಪೂರೈಸುತ್ತೆ. ಭವಿಷ್ಯದ ಆಲೋಚನೆಯಿಂದ ಸಂಗ್ರಹಿಸಿಟ್ಟುಕೊಂಡ ಆಹಾರ ಆಸೆಯನ್ನು ಉತ್ತೇಜಿಸುತ್ತೆ. ಒಂದು ವಿಷಯ ಹೇಳಿ, ನಾಳೆ ಏನಾಗುತ್ತೆ ಅನ್ನೋದು ನಿಮಗೇನಾದರೂ ಗೊತ್ತಾ? ಬದುಕಿರ್ತೀವಿ ಅನ್ನೋ ಗ್ಯಾರಂಟಿನೂ ಇಲ್ಲದೆ ಇರುವಷ್ಟು ಅನಿಶ್ಚಿತವಾಗಿದೆ ಈ ಬದುಕು. ಇಂಥದ್ರಲ್ಲಿ ಅತಿಯಾದ ಸಂಗ್ರಹಣೆ ತೊಂದರೆದಾಯಕವೇ ಹೊರತು ಒಳಿತಂತೂ ಅಲ್ಲ. ಹೀಗೆ ಅತಿಯಾದ ಆಸೆಯಿಂದಲೇ ಸಮಾಜದಲ್ಲಿ ಸಮತೋಲನ ತಪ್ಪಿ ಬಡವ ಶ್ರೀಮಂತರೆಂಬ ವರ್ಗಗಳು ಸೃಷ್ಟಿಯಾಗಿರುವುದು. ಅತಿ ಎಂಬುದು ಅಪಾಯಕಾರಿ. ಸಮಾಜ ನಮ್ಮೊಂದಿಗೆ ಮೈಂಡ್ ಗೇಮ್ ಆಡುತ್ತಿದೆ, ನಮಗೆ ಅದರ ಅರಿವಿಲ್ಲ. ಅದು ಅತಿ ಎಂಬುದನ್ನು ಒಂದು ರೀತಿಯ ಸ್ಟೇಟಸ್, ಸ್ಯಾಟಿಸ್ಫ್ಯಾಕ್ಷನ್, ಹ್ಯಾಪಿನೆಸ್ ಎಂಬಂತೆ ನಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಿದೆ. ನಾವು ಈ ಫೇಕ್ ಹ್ಯಾಪಿನೆಸ್ಗೋಸ್ಕರ ನಮ್ಮ ಇಡೀ ಜೀವನವನ್ನು ಬಲಿ ಕೊಡ್ತಾ ಇದ್ದೀವಿ. ಅತಿ ಆದರೆ ಅಮೃತವೂ ವಿಷವೇ. ವಿಷ ಬೀಜ ಬಿತ್ತಿ ಸಿಹಿ ಹಣ್ಣನ್ನು ನಿರೀಕ್ಷಿಸುವುದು ಮೂರ್ಖತನ.
ಗೌತಮ ಬುದ್ಧರು ಆಸೆಯ ಬಗ್ಗೆ ಜನರಿಗೆ ಅರಿವು ಮೂಡಿಸುವಾಗ, ಜನರ ಬದುಕಿನ ಮೂಲ ಸಮಸ್ಯೆಗಳಿಗೆ ಪರಿಹಾರ ಸೂಚಿಸುವಾಗ ಹೇಳಿದ ವಾಕ್ಯವಿದು. ಆಸೆ ದುಃಖಕ್ಕೆ ಹೇಗೆ ಕಾರಣವಾಗುತ್ತದೆ ಎಂಬುದನ್ನು ಸೂಕ್ಷ್ಮವಾಗಿ ಅವಲೋಕಿಸಿದರೆ ಮಾತ್ರ ಇದರ ಗೂಢಾರ್ಥ ತಿಳಿಯುವುದು. ಬನ್ನಿ ಒಂದು ಉದಾಹರಣೆ ಗಮನಿಸೋಣ. ನಮ್ಮ ನಿಮ್ಮಂತಹ ಸಾಮಾನ್ಯ ಜನರಿಗೆ ಇರುವ ಅತ್ಯಂತ ಬೇಸಿಕ್ ಆಗಿರುವ ಆಸೆ ಯಾವುದು? ಯೋಚಿಸಿ. ಅದು ಬದುಕಬೇಕು ಎನ್ನುವ ಆಸೆ. ಬದುಕಬೇಕು ಎಂಬ ಆಸೆಯಿಂದಲೇ ನಾವು ಇಷ್ಟೆಲ್ಲ ಮಾಡುತ್ತಿರುವುದು. ಜೀವನ ಬೇಸರವಾದವರನ್ನು ಬಿಟ್ಟರೆ ಸಾವು ಯಾರಿಗೂ ಇಷ್ಟ ಇಲ್ಲ. ಆದರೂ ಇಷ್ಟೆಲ್ಲ ಮಾಡಿಯೂ ನಾವು ಸಾವನ್ನು ಗೆಲ್ಲಲು ಸಾಧ್ಯವೇ? ಖಂಡಿತ ಇಲ್ಲ. ಒಂದು ವೇಳೆ ನಾವು ರೂಪಿಸಿರುವ ನಿಯಮಗಳನ್ನು ಮುರಿದು ಕೂಡ ನಾವು ಬದುಕಬಹುದು. ಆದರೆ ಪ್ರಕೃತಿ ರೂಪಿಸಿರುವ ನಿಯಮಗಳನ್ನು ಮುರಿದು ಬದುಕಲು ಸಾಧ್ಯವಿಲ್ಲ. ಇಂದು ನಾವು ಮತ್ತು ನಮ್ಮ ಸಮಾಜ ಪ್ರಕೃತಿಯ ನಿಯಮಗಳಿಗೆ ವಿರುದ್ಧವಾಗಿ ತನ್ನ ಐಷಾರಾಮಿ ಬದುಕನ್ನು ಕಟ್ಟಿಕೊಳ್ಳುವ ಭರವಸೆಯಲ್ಲಿದೆ. ಅದು ಸಾಧ್ಯವೇ? ದೇಹದ ನಿರ್ಮಾಣ ಮತ್ತು ಅಂತ್ಯಕ್ಕೆ ತಳಹದಿ ಈ ಪ್ರಕೃತಿಯೇ ಎಂಬ ಸತ್ಯ ಅರಿತವನಿಗೆ ಅತಿ ಆಸೆ ಬಿಡಿ, ಆಸೆಯೂ ತನ್ನ ಪ್ರಯಾರಿಟಿ ಆಗಲಾರದು. ಇಡೀ ಬದುಕಲ್ಲಿ ಮಾಡಬೇಕಾಗಿರುವುದು ಬಹಳ ಕಡಿಮೆ, ಅರ್ಥ ಮಾಡಿಕೊಳ್ಳಬೇಕಾಗಿರುವುದು ಬಹಳಷ್ಟಿದೆ. ಈ ಸತ್ಯ ಅರಿತುಕೊಂಡು ಬದುಕಿನ ಸಾರ್ಥಕತೆಯೆಡೆಗೆ ಸಾಗೋಣ. ಧನ್ಯವಾದಗಳು.